ಪಾಠ 14, ಹಣ.
ಹಣದ ಝಣ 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 ಝಣ, ಜೇಬು ತುಂಬ ಹಣ, ಮೇಲಕ್ಕೆತ್ತಿ ಬೆರಳು ಸದ್ದು ಥಣ ಥಣ ಥಣ.
ವಸ್ತುಗಳನ್ನು ಕೊಳ್ಳಲು ಏನು ಬೇಕಾಗುವುದು? ಹಣ.
ಮಗು, ನಿನಗೇನು ಬೇಕು?
ಅಮ್ಮ, ನನಗೆ ಪೆನ್ಸಿಲ್ ಕೊಳ್ಳಲು ಹಣ ಬೇಕು.
ಅಮ್ಮ, ನನಗೆ ಬಾಳೆಹಣ್ಣು ಬೇಕು. ಅಂಗಡಿಯವನಿಗೆ ಕೊಡಲು ಹಣ ಬೇಕು.
ಅಂಕಲ್, ನನಗೆ ಐಸ್ ಕ್ರೀಂ ಬೇಕು.
ನನಗೆ ಹಣ ಕೊಡು.
ನನಗೆ ಬಲೂನು ಬೇಕು.
ನಾನು ಬಲೂನನ್ನು ಕೊಡುವೆನು, ಆದರೆ ನೀನು ನನಗೆ ಹಣ ಕೊಡಬೇಕು. ವಸ್ತುಗಳನ್ನು ಕೊಳ್ಳಲು ಹಣ ಬೇಕಾಗುವುದು ಎಂದು ನಿನಗೆ ತಿಳಿದಿದೆ. ನಮ್ಮ ದೇಶದಲ್ಲಿ ಹಣವು ನಾಣ್ಯ ಮತ್ತು ನೋಟುಗಳ ರೂಪದಲ್ಲಿದೆ. ಈಗ ನಾಣ್ಯಗಳ ಬೆಲೆಗಳನ್ನು ತಿಳಿದುಕೊಳ್ಳೋಣ. 50 ಪೈಸೆ, 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ. ನೋಟುಗಳ ಬೆಲೆಗಳನ್ನು ತಿಳಿದುಕೊಳ್ಳೋಣ. 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ. ಭಾರತೀಯ ನಾಣ್ಯಗಳು. 1 ರೂಪಾಯಿ ಅಂದರೆ 100 ಪೈಸೆಗಳು. ರೂಪಾಯಿ ಚಿಹ್ನೆಯನ್ನು ಹೀಗೆ ಬರೆಯುತ್ತೇವೆ. ನಾಣ್ಯಗಳನ್ನು ಗಮನಿಸು. ಬೇರೆ ಬೇರೆ ಬೆಲೆಯ ನಾಣ್ಯಗಳನ್ನು ಎಣಿಸು. 50 ಪೈಸೆಯ 7 ನಾಣ್ಯಗಳು, 1 ರೂಪಾಯಿಯ 1 ನಾಣ್ಯ, 2 ರೂಪಾಯಿಯ 2 ನಾಣ್ಯಗಳು, 5 ರೂಪಾಯಿಯ 11 ನಾಣ್ಯಗಳು. ಒಟ್ಟು ನಾಣ್ಯಗಳ ಸಂಖ್ಯೆ 21.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.